ನಿನ್ನೆ ದಿನ ಬೇಜಾರು ನೋಡಿ, ಏನೋ ಗೊತ್ತಿಲ್ಲ, ನಿನ್ನೆ ಮನಸ್ಸಿಗೆ ಇಷ್ಟು ನೋವಾಯಿತು ಶ್ರಾವಣಿ ಡ್ಯಾನ್ಸ್ ಮಾಡಾಗ. ಇಲ್ಲಿ ಈ ನೋವಿಗೆ ನಾನು ಮರ್ಯಾಕತ್ತೀನಿ ಅಂದ್ರೆ ಅಲ್ಲಿ ಆ ನೋವಿಗೆ ಅವರೆಲ್ಲ ಅವ್ರ ಕುಟುಂಬನೇ ಮರ್ಯಾಕತ್ತೈತೆ ನೋಡಿ. ಸುಮಾ ಅಮ್ಮಂದು ಸಾವಿನ ವಿಷಯ ಈಗಾಗಲೇ ಎಲ್ಲರೂ ಚಾನಲಲ್ಲಿ, ಎಲ್ಲರ ಇದರಲ್ಲಿ, ಫೋನಲ್ಲಿ ಸುಮಾ ಅಮ್ಮಂದೇ ಸಾವಿನ ವಿಚಾರ ನಡೆದಿದೆ. ಶ್ರೀ ಬನಶಂಕರಿ ಇದು ಬನಶಂಕರಿ ಒಳಗೆ ಅಮ್ಮಂದು ಇದು ಆಗಿರ್ಬೇಕ್ರಿ, ಅಂತ್ಯಕ್ರಿಯೆ ಸಂಸ್ಕಾರ ನಡೆದೈತೆ. ಎಲ್ಲ ಬನಶಂಕರಿ ತಾಯಿ ಅವರ ಫ್ಯಾಮ್ಲಿಗೆ, ಅವರ ಸುಮಾ ಅಮ್ಮ ಭಾಳ ಒಳ್ಳೆಯ ಅಮ್ಮ ನೋಡಿ. ಯಾರು ವಿಡಿಯೋದಾಗ ಆಗಿರ್ಬೋದು, ಎಂಥ ಒಳ್ಳೆಯವರಿಗೆ ವನವಾಸ ನೋಡಿ. ಪ್ರತಿಯೊಂದು ಮಾತು ಹೇಳ್ಬೇಕಂದ್ರೆ ಒಳ್ಳೆಯವ್ರಿಗೆ ವನವಾಸ. ಸುಮಾ ಅಮ್ಮ ಎಷ್ಟು ಒಳ್ಳೆಯವರು, ಎಷ್ಟು ಮುದ್ದಾಗಿದ್ದರು, ಮತ್ತು ಅವರು ನಗು ಮುಖದ ಒಂದು ಚಲುವೆ ಅಂತ ನಾ ಹೇಳ್ಬೋದು. ಅವರೆಲ್ಲ ವಿಡಿಯೋ ಒಳಗಾಗಿರ್ಬೇಕು. ಅಷ್ಟು ಆಪ್ರೇಷನ್ ಮಾಡಿಸ್ಕೊಂಡು ಇಲ್ಲೆಲ್ಲ ಮುಖ ಇದು ಮಾಡ್ಕೇರಿ ಆಪ್ರೇಷನ್ ಮಾಡಿಸ್ಕೊಂಡು ಬಂದ್ರೂ ನಕ್ಕೋತಾನೆ, ಅವರೆಷ್ಟು ನೋವಿದ್ರು ನಕ್ಕೋತಾನೆ ಹಿಂಗೆ ನೋವು ದಸ್ತಿಲೆ ಒರ್ಸ್ಕೋತ ಮಾತಾಡೋರು. ಅವೆಲ್ಲ ವಿಡಿಯೋ ನೋಡಿವಲ್ಲ, ಕಣ್ಣಾಗ ಕಡ್ದಂಗೆ ಆಗೈತಿ. ಸುಮಾ ಅಮ್ಮಗೆ 5 ತಿಂಗಳಿಂದ ಏನೂ ಇದ್ದಿದ್ದಿಲ್ಲ. ಈ 5 ತಿಂಗಳೊಳಗೆ ಅವ್ರ ಜೀವನದಾಗ ಏನು ನಡಿಬೇಕು, ಏನು ನಡಿಬಾರ್ದು, ನಡಿಬಾರ್ದು ನಡೆದೊತ್ತು ಏನೂ ಮಾಡೋಕ್ಕಾಗಲ್ಲ. ಈಗ ಅವ್ರಿಗೆ ಆಗಿದ್ದು ಪರಿಸ್ಥಿತಿ ಆ ದೇವರಲ್ಲಿ, ಆ ದೇವರು ಅವ್ರಿಗೆ ಸುಮಾ ಅಮ್ಮನಿಗೆ ಶಾಂತಿ ಕೊಳ್ಳಿ ಅನ್ನೋದು ಇದು ಒಂದೇ ನಮ್ಮ ವಿಡಿಯೋ ಮುಖಾಂತರ ಬೇಡ್ಕೊಳೋದು. ಸುಮಾ ಅಮ್ಮನಂಗೆ ಯಾರೂ ಆಗಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನ್ಸುತ್ತಾ. ನಗು ನಗು ನಗುತ್ತಾನೆ ಇರೋರು. ಒಂದು ಶಾರ್ಟ್ ವಿಡಿಯೋ ಆಗಿರ್ಬೋದು, ಒಂದು ಲಾಂಗ್ ವಿಡಿಯೋ ಆಗಿರ್ಬೋದು. ನಾನು ಅವ್ರ ಮಗಳು ಅತ್ತಿದ್ರು, ಅವರು ಅತ್ತಿದ್ರು, ಕಣ್ಣೀರು ಹಿಂಗೆ ಒರೆಸ್ತಿದ್ರು, ಮತ್ತೆ ಹಂಗೆ ನಕ್ಕೋತಿರ್ತಿದ್ರು. ಎಷ್ಟು ಕಷ್ಟ ಇದ್ದರೂ ಮನುಷ್ಯ ನುಂಗುತ್ ನೋಡಿ, ಅದೇ ಒಂದು ದೊಡ್ಡ ಧೈರ್ಯವಂತರು. ನಗು ನಗು ನಗುತ್ತಾನೆ ಜೀವನ ಸಾಕ್ತಿರ್ತಾರಲ್ಲ, ನಗ್ತಿರ್ತಾರಂದ್ರೆ ಅವ್ರ ಮನಸ್ಸಿನಲ್ಲಿ ನೋವಿರಲ್ಲ ಅಂತಾರೆ, ನೋವು ಇದ್ದೇ ಇರುತ್ತಾ. ಅದ್ರಾಗ ನಾವು ಸುಮಾ ಅಮ್ಮ ತೀರ್ಕೊಯ್ದು ಭಾಳ ಮನ್ಸಿಗೆ ನೋವಾಯಿತು. ನಾನು ನಿನ್ನೆ ಅಮ್ಮ ತೀರ್ಕೊಂಡಿದ್ದಕ್ಕೆ ಅಷ್ಟು ಸಂಕಟ ಆಯಿತು, ನಾನು ಅತ್ತಿದ್ದಕ್ಕೂ ಅಷ್ಟು ಸಂಕಟ ಆಯಿತು ನೋಡಿ. ಯಾವ ಥರ ಅಂತ ಯಾವ ಥರ ಅಂತ ಸಂಕಟ. ಅವ್ರಿಗೇನು ಭಾಳ 40ರಿಂದ 45 ವಯಸ್ಸು ಸುಮಾ ಅಮ್ಮನಿಗೆ, ಅಷ್ಟೇನು ವಯಸ್ಸಾಗಿಲ್ಲ. ನಾನು ನನ್ನ ಅನಿಸಿಕೆ ಪ್ರಕಾರ ಅವ್ರು ನೋಡ್ತಾರೆ. ನಾನು ಸ್ವಾತಿ ಅವ್ರ ಮಗಳು ವ್ಲಾಗ್ಸ್ ಮಾಡ್ತಾರಲ್ಲ, ಅವ್ರು ಬ್ಯಾರೆಕೆಲ್ಲ ನೋಡ್ಕೊತ ಬಂದೀನಿ ರೀ. ಇವಾಗ ಇವಾಗ ನಾನು ಯೂಟ್ಯೂಬ್ ಮಾಡಿಂದ ಸ್ವಲ್ಪ ಕಮ್ಮಿ ಆಗಿದೆ. ಅವ್ರಿಗೆಲ್ಲ ಆಪ್ರೇಷನ್ ಆಗಿತ್ತಲ್ಲ, ಅಲ್ಲ ಅವಾಗ ನೋಡಿ ವಿಡಿಯೋ ಅವಾಗ ಮಾತ್ರ ಕಿತ್ತು ಕರಳು ಕಿತ್ತಿ ಬಂತು. ಯಾಕೆ ಒಳ್ಳೆಯವ್ರಿಗೆ ದೇವ್ರು ಇಷ್ಟು ಕಷ್ಟ ಕೊಡ್ತಾನ ಅಂತ ಅಂದ್ಕೊಂಡಿದ್ದೆ. ಮತ್ತು ಒಳ್ಳೆ ಅಮ್ಮ ತೀರಿ ಹೋದ್ರಂತ ನನಗೆ ನೋಡಿ ನನಗೆ ಇಷ್ಟು ನೋವಾಯಿತು. ಸ್ವಾತಿ ಅವರು ಇದು ಹಾಕಿದ್ರು ಪೋಸ್ಟ್ ಮುಖಾಂತರ ತಿಳಿಸ್ಯಾರ. ಗೌಡ ಕನ್ನಡ ಚಾನಲ್ ವ್ಲಾಗ್ಸ್ ಅಂತ ಐತಿ ಅವ್ರ ಮಗಳ ಚಾನಲ್ಲು, ಎಲ್ಲರಿಗೂ ಗೊತ್ತಿರ್ಬೇಕ್ರಿ. ಯಾರಿಗೂ ಗೊತ್ತಿಲ್ಲ ಅನ್ನೋದು ಪ್ರಶ್ನೆ ಏನಿಲ್ಲ. ಸುಮಾ ಅಮ್ಮ ಮಾತ್ರ ಪ್ರತಿಯೊಬ್ಬರಿಗೆ ಗೊತ್ತಿರಬೇಕು. ಯಾರು ಯೂಟ್ಯೂಬ್ ಯೂಸ್ ಮಾಡ್ತಿರ್ತೀರಿ ಪ್ರತಿಯೊಬ್ಬರಿಗೆ ಸುಮಾ ಅಮ್ಮ ಸ್ವಾತಿ ಸಿಸ್ಟರು ಎಲ್ಲರಿಗೂ ಗೊತ್ತಿರಬೇಕು. ಸ್ವಾತಿ ಸಿಸ್ಟರ್ಗೆ ಅವ್ರ ಅಣ್ಣ, ಅವ್ರ ಅತ್ತಿಗೆ, ಅವ್ರ ಅಪ್ಪರಿಗೆ ಆ ದೇವರು ಒಂದಿಷ್ಟು ಶಕ್ತಿ ಕೊಳ್ಳಿ. ನಮಗೂ ಈ ಸಾವಿಂದ ಮನ್ಯಾಗ ಯಾವ ಥರ ದುಃಖ ಇರುತ್ತೆ ಅನ್ನೋದು ನಾವೆಲ್ಲ ಆ ದುಃಖದಾಗ ಅನುಭವಿಸಿ ಬಂದವರದೀವಿ. ಹಂಗಾಗಿ ನಾನು ಹೇಳೋದೇನಂದ್ರೆ, ಆ ದೇವರು ಆ ಕುಟುಂಬಕ್ಕೆ ಒಂದು ಆಶೀರ್ವಾದ ಕೊಳ್ಳಿ, ಆ ತಡ್ಕೊಳ್ಳೋ ಶಕ್ತಿ ಕೊಳ್ಳಿ. ಅವರ ಸುಮಮ್ಮ ಹೋದವ್ರು ಮಾತ್ರ ಬರಲ್ಲ, ಸುಮಮ್ಮ ಅವ್ರ ಮುಖಾಂತರ ದೇವರಾಗಿ ಅವ್ರನ್ನ ಕಾಪಾಡಲಿ. ಅದೃಷ್ಟ ಅಂತಲೇ ಹೇಳ್ಬೋದು. ಏನು ತೀರ್ಕೊಂಡಿರ್ತಾರಲ್ಲ ಅವರೇ ಅದೃಷ್ಟವಂತರಂತ ನನ್ನ ಜೀವನದಾಗ ಆಗಿದ್ದು, ನನಗೆ ಅನಿಸಿದ್ದು ನಾ ಹೇಳಾಕತ್ತೀನಿ. ಇದ್ದೋರ ನತದೃಷ್ಟರು, ತೀರ್ಕೊಂಡರ ಅದೃಷ್ಟರಂತ ನನಗೆ ಅನ್ಸೈತೆ. ಈ ಮಾತು ಎಷ್ಟ್ರ ಮಟ್ಟಿಗೆ ಸರಿಯೋ ಎಷ್ಟ್ರ ಮಟ್ಟಿಗೆ ತಪ್ಪೋ ಗೊತ್ತಿಲ್ಲ ಈ ವಿಡಿಯೋದಾಗ ಹೇಳಾಕತ್ತಿದ್ದು. ಯಾಕಂದ್ರೆ ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ. ಯಾರೇ ಇಲ್ಲಿ ಪ್ರತಿಯೊಬ್ಬರು ಇದ್ದಾಗ ಒಂದಿಷ್ಟು ಏನಾರು ಸಿಟ್ಟಿನಲ್ಲಿ ಆಗಿರ್ಬೋದು, ಯಾವ ಥರ ಒಂಥರ ಎಂಥ ಇದು ಐತೆ ಅಂದರೂ ಒಂದು ಸ್ವಲ್ಪ ಸಿಟ್ಟಿನಾಗ ಇದ್ದಾಗ ಅವ್ರ ಬೆಲೆ ಅಷ್ಟೊಂದು ಗೊತ್ತಾಗಲ್ಲ. ಅವ್ರು ಏನು ತೀರಿ ಹೋಗ್ತಾರಲ್ಲ ಅವ್ರ ಬೆಲೆ ಅವಾಗೇ ಗೊತ್ತಾಗೋದು, ಹೆಂಗೋ ಏನೋ ಅನ್ನೋದು. ಇಲ್ಲಪ್ಪ ಏನೋ ಅಂತಾರಲ್ಲ ಸ್ನೇಹಿತರೆ, ಇದು ಏನೂ ಹೇಳೋಕ್ಕಾಗಲ್ಲ. ಈ ವಿಷಯ ಕೇಳಿ ನನಗೆ ಮಾತ್ರ ಏನು ಮಾತಾಡಬೇಕು, ಏನು ಮಾತಾಡೀನಿ, ಏನು ಬಿಟ್ಟಿನ ತಪ್ಪು ಅನ್ನೋ ಗೊತ್ತಿಲ್ಲ. ಆ ಸುಮಮ್ಮ ದೇವರಲ್ಲಿ ಹೋಗಿ ದೇವರೇ ಅಂತ ನಾನು ನಂಬೀನಿ. ಯಾಕಂದ್ರೆ ಅವರು ಅಷ್ಟು ಒಳ್ಳೆಯವರಿದ್ದರು, ಅವ್ರ ಕುಟುಂಬನೂ ಅಷ್ಟೇ ಚೆನ್ನಾಗಿತ್ತು. ಅವ್ರ ಕುಟುಂಬ ಮ್ಯಾಗ ಯಾರ ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ಆದ್ರೆ ಇಂಥ ಘಟನೆ ನಡಿಬಾರ್ದಿತ್ತು, ನಡೆದು ಹೋಗಿಬಿಟ್ಟೈತಿ, ಏನೂ ಮಾಡೋಕ್ಕಾಗಲ್ಲ. ಕೈ ಮೀರಿ ಜನ್ಮನ ಹೋಗ್ತಾವಂತಾರಲ್ಲ, ಇದೇ ನೋಡಿ ಸ್ನೇಹಿತರೆ. ಅಮ್ಮ ಅಷ್ಟೊಂದು ಅದು ದೇವ್ರು ಯಾವ ರೀತಿಯಾರ ಮುಚ್ಚಿ ಹಾಕ್ತಾನ್ರಿ. ನಾವು ಏನೋ ಮಾಡ್ಬೇಕಂದ್ರೆ ಒಂದು ರೀತಿ ಅಂತ ದೇವ್ರು ಮುಚ್ಚಿ ಹಾಕ್ಬಿಡ್ತಾನ. ಅದು ಮರು ಸೊನ್ನೆ ಅಂತಾರಲ್ಲ, ಹಂಗೆ ಮರು ಹಾಕ್ಬಿಡ್ತಾನ. ಅದು ಒಂದು ಸ್ವಲ್ಪ ಅಮ್ಮಾಗ ಇಲ್ಲೊಂದು ಗುಳ್ಳಿ ಇಲ್ಲೊಂದು ಗುಳ್ಳಿ ಆಗಿದ್ದನೇ ಕ್ಯಾನ್ಸರ್ ಅಂತ ಉಟ್ಕೋತಂತ ನೋಡಿ. ಅದು ಹೆಂಗಾರೆ ನೋಡಿ ಒಂದು ಗುಳ್ಳೆ ಆಗೋ ಸಹಜ. ಯಾಕಂದ್ರೆ ಗುಳ್ಳೆ ಆದ್ರೆ ಮಾಮೂಲಿ ಆಗ ಬಿಡು, ಗುಳ್ಳೆ ಹೋಗ್ತಾವ ಅಂತೇಳಿ ಯಾರೂ ದವಾಖಾನಿಗೆ ಅಷ್ಟೊಂದು ಕೇರ್ ಮಾಡಲ್ಲ. ಮತ್ತು ಹಿಂಗೆ ತಿರುಗಿದ್ರು ನೋವು ಇದ್ದಿದ್ದಿಲ್ಲ ಅಂತ ಅವ್ರಿಗೆ, ಏನೂ ಇದ್ದಿದ್ದಿಲ್ಲ ಅಂತ. ಅದು ಹೆಂಗೆ ಕ್ಯಾನ್ಸರ್ ಆಗಿ ಉಟ್ಕೊಂತು, ಅವ್ರು ಹೆಂಗೆ ಏನೋ ಅಂತಾರಲ್ಲ ಹುಣ್ಣ, ಆ ಕ್ಯಾನ್ಸರನ್ನು ಹುಣ್ಣು ಉಟ್ಕೊಂಡು ಕ್ಯಾನ್ಸರ್ ಅನ್ನೋದು ಅವ್ರ ಪಾಲಿಗೆ ಬಂದು ಅವ್ರ ಜೀವನೇ ತಗೋಯ್ತು. ಆದ್ರೆ ಸ್ನೇಹಿತರೆ, ಕ್ಯಾನ್ಸರ್ ಅನ್ನೋದು ಬಂತಂದ್ರೆ ಉಳ್ಯಾಕ ಸಾಧ್ಯ ಇಲ್ಲ. ಎಷ್ಟೇ ಟ್ರೀಟ್ಮೆಂಟ್ ಕೊಡಿಸ್ಲಿ, ಎಷ್ಟೇ ನಾವು ಶ್ರಮ ಪಡಲಿ, ಅವರು ಕ್ಯಾನ್ಸರ್ ಅನ್ನೋದು ಬಂತಂದ್ರೆ ಯಾರೂ ಅದಕ್ಕೆ ಈಡಿಲ್ಲ, ಯಾರೂ ಅವು ಆ ಕ್ಯಾನ್ಸರ್ ಅನ್ನೋ ಜಡ್ಡಿಗೆ ಔಷಧನೇ ಇನ್ನೂ ಏನೂ ಕಂಡು ಹಿಡ್ದಿಲ್ಲ ಸ್ನೇಹಿತರೆ. ನನ್ನ ಅನಿಸಿಕೆ ಪ್ರಕಾರ ನಾ ಕೇಳೋದು, ನಾ ಎಷ್ಟೋ ಕ್ಯಾನ್ಸರ್ ಆದವ್ರದ್ದು ಕೇಳೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ comment ಹಾಕಿ. ಸುಮಾ ಅಮ್ಮನಿಗೂ ಅದೇ ಒಂದು ಆ ಜಡ್ಡು ಬಿಟ್ಟು ಬೇರೆ ಜಡ್ಡು ಏನಾದರೂ ಔಷಧಿ ಇತ್ತು ಕ್ಯಾನ್ಸರಿಗೆ ಆ ಟ್ರೀಟ್ಮೆಂಟ್ ಕೊಡ್ತಾರ ಇಲ್ಲನಲ್ಲ, ಅದು ಫಲ್ಸಲ್ಲ ನೋಡಿ, ಅದಕ್ಕೆ ಫಲ್ಸಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾನು ಕ್ಯಾನ್ಸರ್ ಆದವ್ರ ಬಾಯಾಗ ರಗಡ್ ಬಾಯಾಗ ಕೇಳೀನಿ. ನಂದು ಈ 23 26 ವಯಸ್ಸು ಏಜಿನೊಳಗೆ ಕೇಳ್ಕೊತ ಬಂದೀನಿ. ನಮ್ಮ ಅಜ್ಜಿ ಗಂಡಜ್ಜಿಯು ಕ್ಯಾನ್ಸರ್ ಆಗಿತ್ತು, ಎಷ್ಟು ತೋರಿಸಿದ್ರು ಉಳಿಲಿಲ್ಲ. ಆಪ್ರೇಷನ್ ಮಾಡಿಸ್ಬೇಕಂದ್ರೆ ವಯಸ್ಸಾಗೈತ್ರಿ, ಮತ್ತು ಅವಾಗ ಇವಾಗ ಬಿದ್ದೋಗು ಮರ, ಹಿಂಗಾಗಿ ಎದೆ ಹೊಡ್ಕೊಂಡು ಮತ್ತೆ ತೀರ್ಕೊಂಡ್ರಂದ್ರೆ ಬ್ಯಾಡ್ರಿ ಅಂತೇಳಿ ಇರುತನ ಚಂದ ಜೋಪಾನ ಮಾಡಿರಿ ಅಂದ್ರೆ ನಮ್ಮ ಅಜ್ಜಿ ಗಂಡ ಅಜ್ಜಿಗೂ ಕ್ಯಾನ್ಸರ್ ಆಗಿತ್ತಲ್ಲ, ಹೀಗಾಗಿ ಅದು ನಾವು ಏನೋ ತೋರ್ಸಿವಿ, ರಗಡ್ ತೋರ್ಸಿ, ಆಪ್ರೇಷನ್ ಮಾಡೋದು ಬಿಟ್ವಿ. ಸುಮಾ ಅಮ್ಮನಿಗೆ ಹಂಗಲ್ಲಲ್ರಿ, ಸಣ್ಣಕ್ಕೆದ ಇನ್ನೂ ನಾ 30-40 ವರ್ಷನೇಕಿದ್ಲು. ಎಲ್ಲ ಆಪ್ರೇಷನ್ ಮಾಡಿಸಿದ್ರು, ಎಲ್ಲ ಅವ್ರು ಎಷ್ಟು ಕೇರ್ ಮಾಡಿ ತೋರಿಸಿದ್ರು, ಎಲ್ಲ ಅವ್ರು ಎಷ್ಟು ಅವ್ರ ಫ್ಯಾಮ್ಲಿಯವ್ರು ಆಕಿಗೂ ಅಮ್ಮನಿಗೋಸ್ಕರ ಎಷ್ಟು ಹೋರಾಡಿದರು, ಎಷ್ಟು ಮಾಡಿದರು. ಆ ಹೋರಾಟಕ್ಕೆ ಒಂದು ಶ್ರಮಕ್ಕೆ ಒಂದು ಬಾ ಅಮ್ಮ ತೋರಿಸಿ ಹುಷಾರಾದ್ಲು, ನಮಗೂ ಅಮ್ಮ ಒಳ್ಳೆ ಉಳಿದ್ಲು ಅನ್ನೋದು ಅವ್ರಿಗೊಂದು ಖುಷಿ ಕೊಡಲಿಲ್ಲ, ದುಃಖ ವಿಷ ಕೊಟ್ಟ ದೇವರು. ಆ ದೇವರು ತನ್ನ ಮ್ಯಾಲೆ ಯಾವುದು ಹಾಕ್ಕೊಳಲ್ಲ, ಅವ್ರದ್ದೇ ಒಂದು ಯಾವ್ದಾರ ಯಾವ ರೂಪದಾಗಾರ ತೊಗೊಂಡು ಹೋಗ್ಬಿಡ್ತಾನೆ ನೋಡಿ ನಮ್ಮನ್ನ. ತಾ ಕಾರಣ ಆಗಲ್ಲ ನಮ್ಮ ಸಾವಿಗೆ. ದೇವರು ತಾನೇ ಜೀವ ತಗೋತಿರ್ತಾನೆ, ಆದ್ರೆ ತಾ ಕಾರಣ ಆಗಲ್ಲ. ಎಷ್ಟು ಶಾನೆ ಬಲ್ಲ ನೋಡಿ ದೇವರು. ದೇವ್ರನ್ನೇ ಈ ಥರ ಮಾಡಬಾರ್ದು. ನಗಲ್ಲೇ ಅಳಿಸ್ತಿರ್ತಾನೆ, ಅಳಲ್ಲೇ ನಗಿಸ್ತಿರ್ತಾನೆ. ಸುಮಾ ಅಮ್ಮರ ಫ್ಯಾಮ್ಲಿ ಒಳಗೂ ಈ ಥರ ಆಗೈತೆ. ಸುಮಾ ಅಮ್ಮ ಭಾಳ ಒಳ್ಳೆಯವ್ರು ಅಂತ ನಾನು ಇನ್ನೂ ಹೇಳ್ತೀನಿ. ಯಾಕಂದ್ರೆ ಲಾಗ್ ನೋಡ್ಕೊತ ಬರ್ತಿರ್ತೀವಲ್ಲ, ಎಲ್ಲ ಗೊತ್ತಿರ್ತೈತೆ, ಪ್ರತಿಯೊಬ್ರಿಗೆ ಗೊತ್ತೈತೆ. ಸುಮಾ ಅಮ್ಮ ಎಲ್ಲದ್ರಾಗೂ ನಗು ಮುಖ ರೀ, ನಗು ಮುಖದ ಒಂದು ಚೆಲುವೆ ಅಂತ ನಾನು ಅನ್ನಬಲ್ಲೆ. ಆ ದೇವರು ಸುಮಾ ಅಮ್ಮನಿಗೆ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನನ್ನ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿನೂ ಆ ಅಮ್ಮನಿಗೆ ಓಂ ಶಾಂತಿ ಅಂತ comment ಹಾಕಿ. ಯಾಕಂದ್ರೆ ಆ ಅಮ್ಮನಿಗೆ ಸ್ವಲ್ಪ ಸಮಾಧಾನ ಸಿಗಲಿ ಅಂತ, ಈ ದುಃಖ ಮರ್ಸಂತ ಆ ಫ್ಯಾಮ್ಲಿಗೆಲ್ಲ ದುಃಖ ಮರ್ಸಂತ ಆ ದೇವ್ರ ಧೈರ್ಯ ಕೊಡಲಿ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ನನಗೆ ಆ ವಿಡಿಯೋದಾಗ ಅಮ್ಮ ಸಾವು ಕೇಳಿ ಶಾಕ್ ಆಗೀನಿ. ನಾನು ನಿನ್ನೆ ವಿಡಿಯೋ ಮಾಡಬೇಕಾಗಿತ್ತು, ನಿನ್ನ ನಂದು ಪರಿಸ್ಥಿತಿ ಅಷ್ಟು ಗಂಭೀರ ಇತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ನೋಡ್ತಿರ್ಬೇಕು ನಂದು ಹೆಂಗೆ ಜೀವನ ಅನ್ನೋದು ಆ ದೇವ್ರಿಗೆ ಗೊತ್ತು, ನನಗೆ ಗೊತ್ತು. ನೋಡೋರ ಕಣ್ಣಿಗೆ ಏನು ಜೀವನ ಆರಾಮ ಅಂತ ಅನ್ಸುತ್ತಾ. ಆ ಅಮ್ಮ ಇದ್ದು ಆತ್ಮಕ್ಕೆ ಶಾಂತಿ ತಗೊಂಡು ನಾವು ಆ ಅಮ್ಮ ಸತ್ತು ಆತ್ಮಕ್ಕೆ ಶಾಂತಿ ತಗೊಂಡು ನಾವಿದ್ದು ಆತ್ಮಕ್ಕೆ ಶಾಂತಿ ಇಲ್ಲಾರಂಗೆ ಆಗೈತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಮ್ಮೆ ಸುಮಾ ಅಮ್ಮನಿಗೆ ಆತ್ಮಕ್ಕೆ ಶಾಂತಿ ಸಿಗಲಂತ ಆ ದೇವರಲ್ಲಿ ಮನಪೂರ್ವಕವಾಗಿ ಬೇಡ್ಕೋತೀನಿ. ಎಲ್ಲರೂ ಓಂ ಶಾಂತಿ ಅಂತ ಹಾಕ್ರಿ comment. ಮತ್ತು ಇನ್ನೊಮ್ಮೆ ಅಮ್ಮ ಏನೋ ಅಂತಾರಲ್ರಿ, ಇನ್ನೊಮ್ಮೆ ಹೇಳ್ತೀನಿ ಇದು ಮಾತು, ಸತ್ತವರೇ ಅದೃಷ್ಟವಂತರು, ಇದ್ದವರೇ ನರಕದಲ್ಲಿದ್ದಂಗೆ ನೋಡಿದು. ಯಾವಾಗಾರ ಒಮ್ಮೆ ಜಲಮ್ ಹೋಗುದ ರೀ, ಇದ್ದ ಅನುಭವಿಸೋಕ್ಕಿಂತ ಕಷ್ಟ ಹೋಗಿ ಆ ಸುಮ್ಮ ಆತ್ಮ ಶಾಂತಿಯಾಗಿ ಕುಂದ್ರು ಒಳ್ಳೇದಂತ ನನಗೆ ಈ ಅಂಥವೆಲ್ಲ ಕಷ್ಟಗಳು ಬಂದು ಹೋಗ್ಯಾವ್ರಿ. ಬಾಯ್ ರೀ, ಮತ್ತೆ ವಿಡಿಯೋದಾಗ ಸಿಗ್ತೀನಿ. ನನಗೆ ಯಾಕೋ ಏನು ಮಾತಾಡೋಕ್ಕೂ ಆಗ್ತಾಯಿಲ್ಲ, ಏನು ಮಾತಾಡೀನಿ ಏನಿಲ್ಲ ನನಗೂ ಅಷ್ಟೊಂದು ಗೊತ್ತಿಲ್ಲ. ನನ್ನ ಅನಿಸಿಕೆ, ನನ್ನ ದುಃಖ, ನನ್ನ ಮನಸ್ಸಿನ ನೋವನ್ನು ನಿಮ್ಮ ಮುಂದೆ ಶೇರ್ ಮಾಡೀನಿ.